ವಿಐಪಿ ಶಾಲೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ 95ರಷ್ಟು ಫಲಿತಾಂಶ. ಶ್ರೀನಿವಾಸಪುರ ತಾಲೂಕಿನ ರೋಣೂರು ಕ್ರಾಸ್ನಲ್ಲಿರುವ ವಿಐಪಿ ಶಾಲೆಯಲ್ಲಿ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾದ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ರು. ಈ ವೇಳೆ ವಿಐಪಿ ಶಾಲೆಯ ಮುಖ್ಯಸ್ಥರಾದ ಡಾಕ್ಟರ್ ವೇಣುಗೋಪಾಲ್ ಅವರು ಮಾತನಾಡಿದರು.
ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸೆಕೆಂಡ್ ಇಯರ್ PUCಯ ಫಲಿತಾಂಶ ಪ್ರಕಟಣೆ ಆಗಿದೆ. ಈ ಪ್ರಕಟಣೆ ಆಗಿರೋ ಉದ್ದೇಶದಿಂದ ಮತ್ತು ನಮ್ಮ PU ಕಾಲೇಜಿನ ಫಲಿತಾಂಶದ ಬಗ್ಗೆ ಮಾಹಿತಿ ಕೊಡಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಮಗೆಲ್ಲ ತಿಳಿದಿರೋ ವಿಷಯ, ವಿಷನ್ ಇಂಡಿಯಾ ಫೌಂಡೇಶನ್ ಕಳೆದ 11 ವರ್ಷಗಳಿಂದ ಏನು CBSE central ಸ್ಕೂಲ್ನ ಶ್ರೀನಿವಾಸಪುರ ತಾಲೂಕಿನ ಮತ್ತು ಸುತ್ತಮುತ್ತಲ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣನ ಕೊಡ್ತಾ ಇದೆ. ಅದೇ ಥರ ವಿಷನ್ ಇಂಡಿಯಾ ಫೌಂಡೇಶನ್ ಮುಖಾಂತರ ವಿಷನ್ ಇಂಡಿಯಾ PU college ಆರಂಭ ಆಗಿ ಈಗಾಗಲೇ 6 ಬ್ಯಾಚಸ್ ಹೊರಗಡೆ ಬಂದಿದೆ. ಕಳೆದ 5 ವರ್ಷಗಳಿಂದ ನಮ್ಮ ವಿಷನ್ ಇಂಡಿಯಾ PU college ಉತ್ತಮ ಫಲಿತಾಂಶ ಕೊಡ್ತಾ ಬರ್ತಾ ಇದೆ. ನಮ್ಮ ವಿಷನ್ ಇಂಡಿಯಾ PU ಕಾಲೇಜಿನಲ್ಲಿ PUC pass ಮಾಡಿಕೊಂಡು ಸುಮಾರು ನೂರಾರು ವಿದ್ಯಾರ್ಥಿಗಳು ಇಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ, ವೆಟರ್ನರಿ ಕಾಲೇಜಸ್ಸಲ್ಲಿ, ಅಗ್ರಿಕಲ್ಚರ್ ಕಾಲೇಜಸ್ಸಲ್ಲಿ ಮತ್ತು ಪ್ರತಿಷ್ಠಿತ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸುಮಾರು ಜನ ಇವತ್ತು ಉತ್ತಮವಾದ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಈ ದೇಶದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸಹಿತ
Venkat, NKS TV4 news, Kolar.
ಪಡ್ಕೊಂಡಿದ್ದಾರೆ. ಸಾಫಿಯಾ ಕೌಸರ್ ಎಂಬ ವಿದ್ಯಾರ್ಥಿನಿ, ಲಕ್ಷ್ಮೀಪುರ ಗ್ರಾಮದ ಸಾಫಿಯಾ ಕೌಸರ್, ತಂದೆಯ ಹೆಸರು ಅಜರುಲ್ಲಾ ಎಂಬ ವಿದ್ಯಾರ್ಥಿನಿ ಸೈನ್ಸ್ ವಿಭಾಗದಲ್ಲಿ 578 ಮಾರ್ಕ್ಸ್ ಪಡೆದು ಸುಮಾರು 97% ಪಡೆಯುವ ಮುಖಾಂತರ ನಮ್ಮ ಒಂದು ಕಾಲೇಜಿಗೆ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಅದೇ ಥರ ಕಾಮರ್ಸ್ ವಿಭಾಗದಲ್ಲಿ ಶ್ರುತಿ, ಚಿಕ್ಕತಿಮ್ಮನಹಳ್ಳಿ ಒಂದು ಗ್ರಾಮದ ಶ್ರುತಿ ಅನ್ನೋ ವಿದ್ಯಾರ್ಥಿನಿ, ತಂದೆಯ ಹೆಸರು ರಮೇಶ್. ಈ ವಿದ್ಯಾರ್ಥಿನಿ 575 ಮಾರ್ಕ್ಸ್ ಸ್ಕೋರ್ ಮಾಡೋ ಮುಖಾಂತರ 96% ಮಾರ್ಕ್ಸ್ ಸ್ಕೋರ್ ಮಾಡಿ ನಮ್ಮ ಒಂದು ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ಥರ ಯಶ್ವಿತಾ ಕುಲ್ಕುಂಟೆ ವಿದ್ಯಾರ್ಥಿನಿ, ಮಂಜುನಾಥ್ ಅವರ ತಂದೆಯ ಹೆಸರು, ಅವರು ಸಹಿತ 567 ಮಾರ್ಕ್ಸ್ ಪಡೆದು 95% ತೆಗೆದು ನಮ್ಮ ಕಾಲೇಜಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮತ್ತು ಪುಷ್ಪ, ಕೊಂಡಾಮರಿ ಗ್ರಾಮದ ಪುಷ್ಪ ಎಂಬ ವಿದ್ಯಾರ್ಥಿನಿ, ತಂದೆಯ ಹೆಸರು ಮಂಜುನಾಥ್, ಇವರು 563 ಮಾರ್ಕ್ಸ್ ಪಡೆದು 94% ಪಡೆಯುವ ಮುಖಾಂತರ ಕಾಮರ್ಸ್ ವಿಭಾಗದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಸೊ ಸುಮಾರು 70% ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗುವ ಮುಖಾಂತರ ನಮ್ಮ ಒಂದು ಸಂಸ್ಥೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ಉತ್ತಮ ಫಲಿತಾಂಶ ಬರಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಒಂದು ಕಾಲೇಜಿನ ಪ್ರಾಂಶುಪಾಲರಾದ ರಾಜ್ಕುಮಾರು ಮತ್ತು ನಮ್ಮ ಕಾಲೇಜಿನ ಲೆಕ್ಚರರ್ಸ್ ಮತ್ತು ಆಫೀಸ್ ಸಿಬ್ಬಂದಿ ಎಲ್ರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ಥರ ಅತ್ಯುತ್ತಮ ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹಿತ ಮತ್ತು ಅವರ ಪೋಷಕರಿಗೂ ಸಹಿತ ನಮ್ಮ ಸಂಸ್ಥೆ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ PU college ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತೀವಿ ಅಂತ ಭರವಸೆಯನ್ನು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀಟ್ ಮತ್ತು CET, IIT ಈ ಎಕ್ಸಾಮ್ಸ್ಗೆ ವಿಶೇಷವಾದ ತರಬೇತಿಯನ್ನು ಕೊಡಲು ಈ ಒಂದು ಸಾಲಿನಿಂದ ಸೆವೆನ್ ಹಿಲ್ಸ್ ಅಕಾಡೆಮಿ ಮುಖಾಂತರ ನಾವು ಟೈಅಪ್ ಆಗಿದ್ದೀವಿ. ಇವರ ಮುಖಾಂತರ ವಿಶೇಷವಾದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಮ್ಮ ಕಾಲೇಜಿನ ಮಕ್ಕಳನ್ನು ತಯಾರು ಮಾಡೋದಕ್ಕೆ ವಿಶೇಷವಾದ ಒತ್ತನ್ನು ಸಹಿತ ಕೊಡ್ತೀವಿ. ಅದ್ರ ಜೊತೆಗೆ ಮುಂದಿನ ಒಂದು ವರ್ಷದಿಂದ ಶ್ರೀನಿವಾಸಪುರ ಟೌನ್ನಲ್ಲೂ ಸಹಿತ ವಿಷನ್ ಇಂಡಿಯಾ PU ಕಾಲೇಜಿನ ಒಂದು ಬ್ರಾಂಚ್ನ ಓಪನ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದು ನಮ್ಮ ಪಟ್ಟಣದಿಂದ ಸುಮಾರು 6 ಕಿಲೋಮೀಟರ್ ದೂರ ಇರೋದ್ರಿಂದ ಸುಮಾರು ಜನಕ್ಕೆ ಒಂದೇನು ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಇತ್ತು. ಅದರ ಒಂದು ನಿವಾರಣೆ ಮಾಡೋದಕ್ಕೋಸ್ಕರ ಮತ್ತೊಂದು ಬ್ರಾಂಚ್ನ ಶ್ರೀನಿವಾಸಪುರ ಟೌನ್ನಲ್ಲೂ ಸಹಿತ ವಿಷನ್ ಇಂಡಿಯಾ PU ಕಾಲೇಜಿನ ಈ ಬರುವ ಒಂದು ಅಕಾಡೆಮಿಕ್ ಇಯರಿಂದ ಆರಂಭ ಮಾಡ್ತಾ ಇದ್ದೀವಿ. ನಾವು ಶ್ರೀನಿವಾಸಪುರ ತಾಲೂಕಿನ ಏನು ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ಬದ್ಧರಾಗಿದ್ದೀವಿ. ನಮ್ಮ ಮೇಲೆ ಭರವಸೆ ಇಟ್ಟಿರ್ತಕ್ಕಂಥ ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ.